ಮಹಾತ್ಮ ಗಾಂಧಿಯವರು ಮೂರು ಕೋತಿಗಳ ಬಗ್ಗೆ ಹೇಳಿದರು. ಒಂದು ಕೋತಿ ನಾನು ಕೆಟ್ಟದ್ದನ್ನು ನೋಡುವುದಿಲ್ಲ, ಇನ್ನೊಂದು ಕೋತಿ ಕೆಟ್ಟದ್ದನ್ನ ಕೇಳುವುದಿಲ್ಲ, ಇನ್ನೊಂದು ಕೋತಿ ಕೆಟ್ಟದ್ದನ್ನ ಮಾತನಾಡುವುದಿಲ್ಲ. ರಾಹುಲ್ ಗಾಂಧಿಯವ್ರದ್ದು ಮೂರು ಕೋತಿ ಬೇರೆ ಇದೆ. ಒಳ್ಳೆಯದನ್ನ ನೋಡುವುದಿಲ್ಲ, ಒಳ್ಳೆಯದನ್ನ ಕೇಳುವುದಿಲ್ಲ, ಒಳ್ಳೆಯದನ್ನ ಮಾತನಾಡುವುದಿಲ್ಲ. ಆ ಗಾಂಧಿಗೆ ಈ ಗಾಂಧಿ, ಆ ಗಾಂಧೀಜಿಗೆ ಈ ಗಾಂಧಿಗೆ ಇರೋ ವ್ಯತ್ಯಾಸ ಇದು. ಮೇಲೆ ಗೋಬೆಲ್ಸ್ ವಂಶದವ್ರು ಯಾರಾದರೂ ಇಡೀ ಪ್ರಪಂಚದಲ್ಲಿದ್ರೆ ಅದು ಭಾರತದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಹಿಂದೆ ಬಸವರಾಜ ಬೊಮ್ಮಾಯಿಯವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾಗ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಒಂದು ಅಮೋಘ ಸುಳ್ಳನ್ನ ಹೇಳ್ತಾ ಬಂದರು. ಈ ಸರ್ಕಾರ ಬಂದ ಮೇಲೆ ನಾಗಮೋಹನ್ ದಾಸ್ ಕಮಿಷನ್ ಕೂಡ ರಚನೆ ಮಾಡಿದ್ರು. ಈಗ ನನ್ಗೊತ್ತಿರೋ ಪ್ರಕಾರ ಆ ಕಮಿಷನ್ನೇ ಮುಂದುವರಿತಾ ಇಲ್ಲ. ಪೇ ಸಿ ಎಂ ಅಂತ ಮಾಡಿದ್ರು. ಏನ್ ಎಲ್ಲಾ ಕಡೆ ಪೋಸ್ಟ್ ಅನ್ಸಿದ್ದು ಅನ್ಸಿದ್ದೆ. ಅದರ ಮುಂದುವರಿದ ಭಾಗ ಈ Vote chori ಅನ್ನುವ ಒಂದು ಅಪಪ್ರಚಾರ. ಹಿಂದೆ ಇದೇ ನಾಯಕರು ಚೌಕಿದಾರ್ ಚೋರ್ ಹೈ ಅಂತ ಹೇಳಿದರು. ಆಗ ನಮ್ಮ ಇಡೀ ದೇಶದಲ್ಲಿ ಮೈ ಬಿ ಚೌಕಿದಾರ್ ಅಂತ ನಾವೆಲ್ಲರೂ ಕೂಡ ಕ್ಯಾಂಪೇನ್ ಮಾಡಿದ್ವಿ. ಈ Vote chori ಅನ್ನೋ ಒಂದು ಕಲ್ಪನೆಯ ಜನಕ ಯಾರು ಅನ್ನೋದು ಒಂದು ಪ್ರಶ್ನೆ. ನಮ್ಮ ಪಕ್ಷದ ಬಹಳ ಶ್ರೇಷ್ಠ ನಾಯಕರು, ಇವತ್ತು ಅವ್ರದ್ದು ಜನ್ಮದಿನ ಇವತ್ತು, ಲಾಲಕೃಷ್ಣ ಅಡ್ವಾಣಿಯವರು. ಅವ್ರದ್ದೊಂದು ಬಹಳ ಪ್ರಸಿದ್ಧವಾದ ಒಂದು ಪುಸ್ತಕ ಇದೆ, my country my life ಅಂತ, ನನ್ನ ದೇಶ ನನ್ನ ಬದುಕು ನನ್ನ ಜೀವನ ಅಂತ ಇದೆ. ಸ್ವಾತಂತ್ರ್ಯ ನಂತರ ಭಾರತದ ರಾಜಕಾರಣ ತಿಳ್ಕೋಬೇಕು ಅಂದ್ರೆ ಆ ಪುಸ್ತಕ ಓದಬೇಕು. ಅದರಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಅಂಶ ಅವರು ಬರೆದಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೊಂದರ ಡಿಸೆಂಬರ್ ಇಂದ ಪ್ರಾರಂಭವಾದ ಐವತ್ತೆರಡನೇ ಮೊದಲ ಸಾರ್ವತ್ರಿಕ ಚುನಾವಣೆ, ಫಸ್ಟ್ ಜನರಲ್ ಎಲೆಕ್ಷನ್, ಆ ಎಲೆಕ್ಷನ್ ಅಲ್ಲೇ Vote chori ಪ್ರಾರಂಭ ಆಯಿತು.
ನಮ್ಗೆಲ್ಲ ಗೊತ್ತಿರಂಗೆ ಮೊದಲನೇ ಎಲೆಕ್ಷನ್ ಯಾವ ಪೊಲಿಟಿಕಲ್ ಪಾರ್ಟಿಗೂ ಸಿಂಬಲ್ ಇರಲಿಲ್ಲ. ಪ್ರತಿಯೊಂದು ಪೋಲಿಂಗ್ ಬೂತ್ ಅಲ್ಲಿ ಬೇರೆ ಬೇರೆ ಬಾಕ್ಸ್ ಇಡ್ತಾ ಇದ್ರು. ಆ ಬಾಕ್ಸ್ಗೆ ಹೆಸರು ಹಾಕ್ತಾ ಇದ್ರು. ಕಾಂಗ್ರೆಸ್, ಜನಸಂಘ, ಸಮಾಜವಾದಿ, ಸ್ವತಂತ್ರ ಪಾರ್ಟಿ, ಹಿಂದೂ ಮಹಾಸಭಾ, ಈ ರೀತಿ ಕಮ್ಯುನಿಸ್ಟ್ ಪಾರ್ಟಿ, ಇದೆಲ್ಲ ಹೆಸರಿಡ್ತಾ ಇದ್ರು. ಮತ್ತೆ ಅವತ್ತು ಲಿಟ್ರಸಿನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ವೋಟರ್ಸ್ಗೆಲ್ಲ ಒಂದು ಚೀಟಿ ಕೊಡ್ತಾ ಇದ್ರು. ಅವರ ಚೀಟಿನ ತಮ್ಮ ಬೇಕಾದ ಪಕ್ಷದ ಬಾಕ್ಸ್ನಲ್ಲಿ ಹಾಕಬೇಕು, ವಿತೌಟ್ ಸಿಂಬಲ್. ಆಗ ಬಹಳ ಪ್ರಬಲವಾಗಿದ್ದ ಪಕ್ಷ ಅಂತಂದ್ರೆ ಕಾಂಗ್ರೆಸ್ ಪಕ್ಷ. ಆ ರಾಜಕೀಯ ಪಕ್ಷದ ನಾಯಕರುಗಳು ಏನ್ ಮಾಡ್ತಾ ಇದ್ರು, ಆಚೆ ಹೋಗ್ತಾ ಇದ್ರಲ್ಲ ವೋಟ್ ಹಾಕಕ್ಕೆ, ಫಸ್ಟ್ ಎಲೆಕ್ಷನ್ ಅದು, ಬಹಳ ಜನಕ್ಕೆ ಎಲೆಕ್ಷನ್ ಗೊತ್ತಿರಲಿಲ್ಲ. ಅವ್ರಿಗೆಲ್ಲ ಹೇಳ್ತಾ ಇದ್ರು, ಅಲ್ಲಿ ಚೀಟಿ ಕೊಡ್ತಾರೆ ನಿಮ್ಗೆ, ಆ ಚೀಟಿನ ಬಾಕ್ಸ್ ಅಲ್ಲಿ ಹಾಕದೆ ನೀವು ವಾಪಸ್ ತಗೊಂಬಂದ್ರೆ ಒಂದು ರೂಪಾಯಿ ಕೊಡ್ತೀವಿ. ನೈನ್ಟೀನ್ ಫಿಫ್ಟಿ ಟೂ ನಲ್ಲಿ ಒಂದು ರೂಪಾಯಿ ಬಹಳ ದೊಡ್ಡ ವ್ಯಾಲ್ಯೂ. ಅದೆಷ್ಟು ಹದಿನಾರು ಸಾವಿರ ಹದಿನಾರು ಸಾವಿರ ಅಕ್ಕಿ ಬರ್ತಾ ಇತ್ತು ಅಂತ ಕೇಳಲ್ಪಟ್ಟಿದ್ದೀನಿ. ಸೊ ಒಂದು ಇಪ್ಪತ್ತೈದು ಜನ ಬಂದೆಲ್ಲ ಚೀಟಿ ಕೊಟ್ಟ ಮೇಲೆ ಮೆತ್ತು ಹೋಗಿ ತಮ್ಮ ಬೇಕಾದ ಬಾಕ್ಸಲ್ಲಿ ಹಾಕ್ಬಿಟ್ಟು ಬರ್ತಾ ಇದ್ರು. ಇದು ಲಾಲಕೃಷ್ಣ ಅಡ್ವಾಣಿಯವರು ಉಲ್ಲೇಖ ಮಾಡಿರುವ ಒಂದು ರೋಚಕ ಪ್ರಸಂಗ ಇದು. Vote chori ಶುರುವಾಗಿದ್ದು ಆ ಕಾಲದಲ್ಲಿ. ಎರಡನೇದು ಬಹಳ ದೊಡ್ಡ ದೇಶಕ್ಕೆ ಗೊತ್ತಿರೋ Vote chori ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ವಿರುದ್ಧ ಒಂದು ನೋ ಕಾನ್ಫಿಡೆನ್ಸ್ ಮೋಷನ್ ತಂದಿದ್ರು. ಆ ನೋ ಕಾನ್ಫಿಡೆನ್ಸ್ ಮೋಷನ್ ಹಿನ್ನೆಲೆ ಅದು ಒಂದು ಬೇರೆ ಭಾಗ. ಆಗ ಒರಿಸ್ಸಾದಲ್ಲಿ ಒಬ್ರು ಮುಖ್ಯಮಂತ್ರಿ ಇದ್ರು, ಗಿರಿಧರ್ ಗೊಮ್ಯಾಂಗೋ ಅಂತ. Giridhar Gomango Orissa chief minister. ಅರೆ ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ಗೆದ್ದಿದ್ರು, ಸಾರಿ ಚೀಫ್ ಮಿನಿಸ್ಟರ್ ಆಗಿ ಗೆದ್ದಿದ್ರು. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಪಾರ್ಲಿಮೆಂಟ್ ಸೀಟ್ ರಾಜೀನಾಮೆ ಕೊಟ್ಟಿರಲಿಲ್ಲ, ಈ ಚೀಫ್ ಮಿನಿಸ್ಟರ್ ಆಗ್ಬಿಟ್ಟಿದ್ರು. ಆ ನೋ ಕಾನ್ಫಿಡೆನ್ಸ್ ಮೋಷನ್ಗೆ ಗಿರಿಧರ್ ಗೊಮ್ಯಾಂಗೋನ ಕರೆಸಿ ಅವ್ರ ಹತ್ರ ವೋಟ್ ತಗೊಂಡ ಖ್ಯಾತಿ ಕಾಂಗ್ರೆಸ್ ಪಕ್ಷದ್ದು. ಅಂಡ್ ನಮ್ಗೆಲ್ಲರಿಗೂ ಕೂಡ ಗೊತ್ತು, ವಾಜಪೇಯಿ ಅವರು ಸೋತಿದ್ದು ಒಂದು ವೋಟಿಂದ, ಒನ್ ವೋಟ್. ಆ ಒನ್ ವೋಟೇ ನಮಗೆ ನೈನ್ಟಿ ನೈನ್ ಎಲೆಕ್ಷನ್ ಅಲ್ಲಿ ಕ್ಯಾಂಪೇನ್ ಅಸ್ತ್ರ ಆಯ್ತು, ಒನ್ ವೋಟ್ ಅಂತ, ದಯವಿಟ್ಟು ಒಂದ್ ವೋಟ್ ಕೊಡಿ ಅಂತ.
ತೀರಾ ಇತ್ತೀಚೆಗೆ Vote chori ಅಂತ ನಮಗೆ ಗೊತ್ತಾಗಿದ್ದು ಕಾಂಗ್ರೆಸ್ಸಿನ ಹಿಂದಿನ ರಾಜ್ಯಾಧ್ಯಕ್ಷರಾಗಿದ್ದ ಇವತ್ತಿನ ಗೃಹ ಸಚಿವರಾಗಿರುವ ಡಾಕ್ಟರ್ ಪರಮೇಶ್ವರ್ ಅವರ ಹೇಳಿಕೆ. ಕಾಂಗ್ರೆಸ್ ಇದರಲ್ಲೇ ವೇದಿಕೆಯಲ್ಲಿ ಭಾಷಣ ಮಾಡ್ತಾ ಇದ್ರು. ನಿಮ್ಗೆ ಗೊತ್ತಲ್ವಾ, ಈ ಇ ವಿ ಎಂ ಬರಕ್ಕಿಂತ ಮುಂಚೆ ನಾವೇನ್ ಮಾಡ್ತಾ ಇದ್ವು ಅಂತ? ರೂಮಲ್ಲೇ ಕೂತ್ಕೊಂಡು ಗುದ್ದುತ್ತಾ ಇದ್ವು ನಾವು. ಗುದ್ದಿ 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 ಓಟ್ ತಗೋತೀವಿ. ಏನಪ್ಪ ಅಲ್ಲಿ ಮೋಹನ್ ಮೋಹನ್ ರಾಜ್ಯ ಇಲ್ಲಪ್ಪ ಅಂತ ಅವ್ನು ಇದ್ರಲ್ಲಿ ಎಕ್ಸ್ಪರ್ಟ್ ಅಂತಾರೆ. ಈ ರಾಜ್ಯದ ಗೃಹ ಸಚಿವರು ಹೇಳಿದ್ದಾರೆ. Vote chori ಯಾರು ಮಾಡಿದ್ದು? ಬೇಡ. ಇವತ್ತು ದೂರ ಆಗಿದ್ದಾರೆ, ಮುಂಚೆ ಬಹಳ ಹತ್ರ ಆಗಿದ್ರು. ನನಗೂ ಅವರು ಒಳ್ಳೆ ಸ್ನೇಹಿತರು. CM Ibrahim ಬಹಳ ಅನುಭವಿ ರಾಜಕಾರಣಿ. ಇವತ್ತು ತುರ್ತು ಪರಿಸ್ಥಿತಿ ಐವತ್ತು ವರ್ಷ ನಾವು ಆಚರಿಸಿರುವಾಗ ಅವ್ರ ಜೊತೆನೆ ಹದಿನೈದು ತಿಂಗಳು ನಾನಿದ್ದೆ. ಬಹಳ ವಾಗ್ಮಿ, ಒಳ್ಳೆ ವಾಗ್ಮಿ, ನಮ್ಮೆಲ್ಲರಿಗಿಂತ ಜಾಸ್ತಿ ಸಂಸ್ಕೃತ ಶ್ಲೋಕ, ಸರ್ವಜ್ಞ, ಬಸವಣ್ಣನ ವಚನ ಎಲ್ಲ ಬರೋ ವ್ಯಕ್ತಿ. ಅವರೊಂದು ಮಾತು ಹೇಳಿದ್ರು, ಬಾದಾಮಿನಲ್ಲಿ ಶ್ರೀ ಸಿ ಎಂ Siddaramaiah ನವರು ಗೆಲ್ಲೋದ್ರ ಬಗ್ಗೆ ನಮಗೆ ಡೌಟ್ ಬಂದಿತ್ತು. ಅವತ್ತು ಕಾಂಗ್ರೆಸ್ ಅಲ್ಲಿ ಇದ್ರು ಅವರು. ನಮ್ಗನ್ಸುತ್ತ ಒಂದು ಮೂರ್ ಸಾವಿರ ವೋಟ್ ಶಾರ್ಟೇಜ್ ಬರ್ತಾ ಇದೆ ನಮಗೆ ಅಂತ. ಸೊ ನಾವು Siddaramaiah ನವ್ರು ಕೇಳ್ಕೊಂಡು ಆ ಮೂರ್ ಸಾವಿರ ವೋಟು ಕಡಿಮೆ ಆಗೋದನ್ನ ಯಾವ ರೀತಿ ಮಾಡಬೇಕು ಅಂತ ಅಗತ್ಯ ಇದ್ದಷ್ಟು ವೋಟನ್ನ ನಾವು ಪರ್ಚೇಸ್ ಮಾಡಿದ್ವು. ಪರ್ಚೇಸ್ ಮಾಡಿದ ಮೇಲೆ Siddaramaiah ನವರು ಬಹಳ ನ್ಯಾರೋ ಮಾರ್ಜಿನ್ ಇಂದ, I think ಒಂದ್ ಸಾವಿರದ ಏಳ್ನೂರ ಏನು vote, if I am right, ವೋಟಿಂದ ಗೆದ್ರು. ಅದಾದ ಮೇಲೆ ಈ ಮೂರ್ ಸಾವಿರ ವೋಟ್ ಪರ್ಚೇಸ್ ಮಾಡಕ್ಕೆ ದುಡ್ಡು ಖರ್ಚು ಮಾಡಿದ್ವಲ್ಲ, ಆ ಸಾಲವನ್ನು ಕೂಡ ವಾಪಸ್ ತಿಳಿಸಿದ್ವು ಅಂತ CM Ibrahim ಹೇಳಿದ್ದಾರೆ. ಸೊ ಈ ರಾಷ್ಟ್ರದಲ್ಲಿ Vote chori ಜನಕ, Vote chori ಪ್ರೇರಕ, Vote chori ಪ್ರಚೋದಕ ಮತ್ತು Vote chori ಪರಿಣಿತ ಯಾರಾದ್ರಿದ್ದೆ ಅದು one and the only Congress party.